ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇಂದ ಹದಿನೆಂಟು ಪರ್ಸೆಂಟ್ ಎಲ್ಲ ಪದಾರ್ಥಗಳಿಗೂ ಜಿ ಎಸ್ ಟಿ ಹಾಕ್ಬಿಟ್ಟು ಒಂದು ಬಿಲ್ಡಿಂಗ್ ಕಟ್ಲಿ, ಒಂದು ಏನ್ ಸಾಮಾನು ತಗೊಳ್ಳಿ, ಎಲ್ಲದಕ್ಕೂ ಹದಿನೆಂಟರಿಂದ ಇಪ್ಪತ್ತೆಂಟವರೆಗೂ ಜಿ ಎಸ್ ಟಿ ಇದೆ. ಫಸ್ಟ್ ಅದನ್ನ ಕಡಿಮೆ ಮಾಡಿಸುವಂತ ಕೆಲಸ ಅವ್ರು ಮಾಡ್ಲಿ, ಆಮೇಲೆ ಮಿಕ್ಕಿದ್ ಮಾತಾಡೋಣ.
ಸರ್, ರಾಜ್ಯಾದ್ಯಂತ ಬರ ಇದೆ ಒಂದ್ ಕಡೆ, ಜನರ ಬದುಕನ್ನ ನೀವು ಹಸನು ಮಾಡ್ತೀವಿ ಅಂತ ಹೇಳ್ತೀರಾ. ಇಲ್ಲಿ ಬ- ತೆರಿಗೆ ಜಾಸ್ತಿ ಮಾಡೋ ಮೂಲಕ ಜನರಿಗೆ ತೊರೆ ಆಗಲ್ವಾ ಸರ್ ಅದು?
ಈಗ ನೋಡಪ್ಪ, ಹದಿನಾಲ್ಕು ವರ್ಷದಿಂದ ಎರಡ್ ಸಾವಿರದ ಇಪ್ಪ ಇಪ್ಪತ್ನಾಲ್ಕರಿಂದ ಕುಡಿಯೋ ನೀರಿಗೆ ಬೆಲೆ ಏರಿಕೆ ಆಗಿಲ್ಲ. ಬಿ ಡಬ್ಲ್ಯೂ ಎಸ್ ಪಿಗೆ ಎವ್ರಿ ವರ್ಷ ಲಾಸ್ ಆಗ್ತಾ ಇದೆ. ಕರೆಂಟ್ ಕರೆಂಟ್ ಬಿಲ್ ಕಟ್ಟಕ್ ಆಗ್ತಾ ಇಲ್ಲ, ಅವರಿಗೆ ಸಂಬಳ ಕೊಡಕ್ ಆಗ್ತಾ ಇಲ್ಲ. ಹದಿನಾಲ್ಕು ವರ್ಷದಿಂದ, ಹತ್ತು ವರ್ಷ ಆಗಿದೆ ರೈಸ್ ಮಾಡಿ ಬಿ ಡಬ್ಲ್ಯೂ ಎಸ್ ಪಿ ನೀರು. ಈಗ ಬೆಂಗಳೂರಿಗೆ ನೀರು ಬೇಕು, ಮಾಡ್ಬೇಕಾ ಬೇಡವಾ ನೀವು ಹೇಳಿ. ಈಗ ಪವರ್ ಬಿಲ್ ಅವರು ಜಾಸ್ತಿ ಮಾಡಿದ್ರು, ನಾವು ಬಂದ ಮೇಲೆ ಅದನ್ನ ತಿರ್ಗಾ ಮಾಡಿ ಮಧ್ಯೆ ಒಂದೊಂದು ರೂಪಾಯಿ ನಾವು ತಿರ್ಗಾ ಅದನ್ನ ರಿಡ್ಯೂಸ್ ಮಾಡಿದ್ವು. ನಮ್ಮ ಕೆ ಆರ್ ಸಿ ಚೇರ್ಮನ್ ಅದಕ್ಕೆ ಒಂದು ಗೈಡೆನ್ಸ್ ಮಾಡಿ ಇದೆಲ್ಲದನ್ನು ನೋಡಿ ಸ್ವಲ್ಪ ವಿಪರೀತ ಆಗ್ತಾ ಇದೆ. ಯಾಕೆಂದ್ರೆ ಬೇರೆ ಕಡೆಯಿಂದ ಬಂದ ಇನ್ವೆಸ್ಟರ್ಸ್ ಕೂಡ ಫ್ಯಾಕ್ಟ್ರಿ ಮತ್ತೊಂದು ಸಾರ್ವಜನಿಕರಿಗೆಲ್ಲ ತೊಂದರೆ ಆಗ್ತಾ ಇದೆ ಅಂತ. ಕಡಿಮೆ ಆಗಿದ್ದ ಯಾರೂ ಅದ್ರ ಬಗ್ಗೆ ಪ್ರಶಂಸನೆ ಹೇಳುದಿಲ್ಲ. ನೀವು ಜಾಸ್ತಿ ಆಗಿದ್ದು ಮತ್ತೆ ಮತ್ತೆ ಬಗ್ಗೆ ಮಾತ್ರ ತಾವು ಮಾತಾಡ್ತಾ ಇದ್ದೀರಿ. ಈಗ ನಾನ್ನೂರು ರೂಪಾಯಿ ಇತ್ತು ಸಿಲಿಂಡ್ರು, ಸಾವಿರ ರೂಪಾಯಿ ಆಯ್ತು. ಅದ್ರ ಬಗ್ಗೆ ಬೇಕಾದಷ್ಟು ಹೋರಾಟ, ಟೀಕೆ ಟಿಪ್ಪಣಿಗಳಾಯ್ತು. ಎಪ್ಪತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಏರ್ಸಿದ್ರು. ಮೂರು ರೂಪಾಯಿ ಅಷ್ಟು ಅಷ್ಟು ಮೂವತ್ತು ರೂಪಾಯಿ ಜಾಸ್ತಿ ಆಗಿದ್ದು ಬೇರೆನಾ, ಮೂರ್ ಮೂರು ರೂಪಾಯಿ ಜಾಸ್ತಿ ಆಗಿದ್ದು ಲೆಕ್ಕ ಬೇರೆನಾ ಅನ್ನೋದನ್ನ ಆಲೋಚನೆ ಮಾಡಬೇಕು. ಸೊ ಕೃಷಿ ಯಂತ್ರೋಪಕರಣಕ್ಕೂ ಕೂಡ ಜಿ ಎಸ್ ಟಿಗಳನ್ನ ಹಾಕಿದ್ದನ್ನ ನೀವೆಲ್ಲ ನೋಡಿದಿರಿ, ನೀವು ಕೂಡ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದಿರಿ, ನೀವು ಬರ್ದಿದ್ದೀರಿ. ಈಗ ನೂರೆರಡು ರೂಪಾಯಿ ಇದೆ ಪೆಟ್ರೋಲು, ಎಂಬತ್ತೆಂಟು ರೂಪಾಯಿ ಎಂಬತ್ತೊಂಬತ್ತು ರೂಪಾಯಿ ಡೀಸೆಲ್ ಇದೆ ಈ ಕರ್ನಾಟಕದಲ್ಲಿ. ಅಕ್ಕಪಕ್ಕ ರಾಜ್ಯದಲ್ಲೂ ಅದೇ ರೀತಿ ಹೋಗ್ತಾ ಇದೆ. ಈಗ ಮಹಾರಾಷ್ಟ್ರದಲ್ಲಿ ನೂರ ನಾಲ್ಕು ರೂಪಾಯಿ ಬಂದಿದೆ, ರಾಜಸ್ಥಾನದಲ್ಲಿ ನೂರ ನಾಲ್ಕಿದೆ, ಬಿಹಾರಲ್ಲಿ ನೂರೇಳು ಇದೆ, ಮಧ್ಯಪ್ರದೇಶದಲ್ಲಿ ನೂರ ಏಳು ಇದೆ, ಸೊ ಆಂಧ್ರ ಪ್ರದೇಶದಲ್ಲಿ ನೂರ ಒಂಬತ್ತಿದೆ. ಪಕ್ಕದ ಬಾರ್ಡರ್ಗಳಲ್ಲಿ ಮಾತ್ರ ನಮಗೂ ಅವ್ರಿಗೂ ಒಂದು ರೂಪಾಯಿ ಒಳಗಡೆ ಹೆಚ್ಚು ಕಮ್ಮಿ ನಾವು ಇದ್ದೇವೆ. ಸೊ ಅದಕ್ಕೆ ನಾವು ಬ್ಯಾಲೆನ್ಸ್ ಮಾಡಿ ಈಗ ನಿಮಗೂ ಅನುಕೂಲ ಆಗ್ಬೇಕಲ್ಲ, ಅದಕ್ಕೆ ಲೆಕ್ಕಾಚಾರ ಹಾಕಿದ್ವಿ.
ಸರ್, ಈಗ ಅಕ್ಕಪಕ್ಕದ ರಾಜ್ಯದಲ್ಲೂ ಏರಿಸಿದ್ದಾರೆ, ಅದನ್ನ ನೋಡ್ಕೊಂಡು ಸಮಾಧಾನವಾಗಿರಿ. ನಾವು ಕಮ್ಮಿ ಇದೀವಿ ಅವ್ರಿಗಿಂತ ಅಂತ ಸಮಾಧಾನ ಪಡ್ಕೋಬೇಕಂತಾನೆ ಸರ್.
ಇಲ್ಲಿ ಏನ್ ಮಾಡ್ತೀರಿ? We have to share our self and care our self.
ಇಲ್ಲಿ ಏನಾದರೂ ಕಡಿಮೆ ಮಾಡೋದು ಚಾನ್ಸಸ್ ಇದೆ ಸರ್. ಜನರಿಗೆ ಹೊರೆ ಆಗ್ತದೆ ಅಂದರೆ ಏನಾದರೂ ಒಂದು ಕಡಿಮೆ.
ಹೊರೆ ಆಗ್ತಾ ಇಲ್ಲ, ಜನರಿಗೆಲ್ಲರಿಗೂ ಅರ್ಥ ಆಗಿದೆ. ಈ ಗೌರ್ಮೆಂಟ್ ಜನರಿಗೆ
ಪ್ರೊಟೆಸ್ಟ್ ಯಾಕೆ ಮಾಡ್ತಾ ಇದ್ದಾರೆ ಸರ್? ಪ್ರೊಟೆಸ್ಟ್ ಯಾಕೆ ಮಾಡ್ತಾ ಇದ್ದಾರೆ?
ಪ್ರೊಟೆಸ್ಟ್ ಮಾಡಲಿಲ್ಲ ಅಂದ್ರೆ ಅವ್ರ ಎಕ್ಸಿಸ್ಟೆನ್ಸ್ ಹೋಗ್ತದಲ್ಲ, ಪ್ರೊಟೆಸ್ಟ್ ಮಾಡ್ಲೇಬೇಕು. ಈಗ ಇವ್ರು ಹೇಳಿದ್ದಾರೆ, ನಮ್ಮ ಲೀಡರ್ ಒಬ್ರು, ದಂಗೆ ಹೇಳ್ಬೇಕು ಅಂತ. ದಂಗೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ನ ಅವರೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಸಂವಿಧಾನದಲ್ಲಿ ಓದ್ ತಗೊಂಡ್ರೆ ಮೂರು ದಿನ ನಾಲ್ಕು ದಿನಕ್ಕೆ ದಂಗೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ದಂಗೆ ಹೇಳಿ, ಯಾರು ಬೇಡ ಅಂತ ದಂಗೆ ಹೇಳಿಸ್ಲಿ.